ಈಶಾನ್ಯರ ಪಾದ ಬತ್ತಂಡೆ, ಅಪ್ಪೆ ಪಾರ್ವತಪ್ಪನ ಪಾದ ಬತ್ತಂಡೆ, ಜಪ್ಪಲೋಕ ಭೂಲೋಕವೆಂದು ಬಂಡೇರು. ದೇವರ ಅಪ್ಪನ ಕಡೆ ಭೂಲೋಕಕ್ಕೆ ಜಪ್ಪುವೆ ತೂಕ. ಭೂಲೋಕಕ್ಕೆ ಜತ್ತು ಬತ್ತೆ ಐತಲ ಪುಣ್ಯಭೂಮಿ ಆಗಿಲ್ಲ ತುಳು ಮಣ್ಣು tulunadu ಗೆ ಜತ್ತು ಬತ್ತೆ. ಜತ್ತು ಬರ್ಪಡಚ್ಚಿದ ಗೊತ್ತು ನಾಗಬೆಮ್ಮೇರ ಚಿತ್ತಲ ಬತ್ತೊಂಡೆ. ಆ ಅವಳು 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 ಗುಳಿಗನ ಕಲಕಾರನಿಗಾಲ ತೋರಿ ಬಂದು ಬತ್ತೆ. ಬತ್ತಲಚ್ಚಿದ ಹೊರ್ತುಡು ಮಾತೆಲ್ಲ ತೂದು ನಮ್ಮೊಂದು ಬತ್ತೇರು ಕಾಲ ಭೋಗ ಬಚ್ಚ ಬರ್ಬಾಲ್ ಕರೊಂದು ಆರಾಧನೆ ಮತ್ತೊಂದು ಬತ್ತೇರು ಬತ್ತನಕ್ಲೆಗ್ ಇಂಪು ಕರೊಂದು ಬತ್ತೆ. ಆಂಡ ದೂರದ ಒಂಜಿ ಜನ ಬರೋದುಂಡು. ಆಯನ ಪರೀಕ್ಷೆ ಮಲ್ಪಡು. ಕೆಲವರ ಮನಸ್ಸು ಎಂಚಿನ ಪುಂಡ ನಾನೆಂದು ತೆರೆಯಲಬಾರದು. ಈ ಹೊರಟತ್ತು ಒಂಜೊಂಜಿ ಹೊರಟು ತೋಪೆ ತೂಕ.
ಇತ್ತ ಕೇಳಿರಿ.
ಅಂತೆ ಸ್ವಾಮಿ. ನಮಸ್ಕಾರ ಸ್ವಾಮಿ, ಹಿರೇಗ್ಲ ನಮಸ್ಕಾರ, ಹಿರೇಗ್ಲ ನಮಸ್ಕಾರ. ಒಟ್ಟು ಗಡಿ ಬಿಡಿಯಯ್ಯ ಏರ್ನು ಗೊತ್ತಾಂಡು ಯಾನತ್ತೆ ಬೈಲಂಗಡಿದ ಕರಿಯ ವೈದ್ಯೆ. ಓ ಇಜ್ಜನ ಅನುಭವ ಜನ ಬತ್ತಿ ಜಂಡ ಪೂಜಾರ್ಲು ಒಂದು ಬನ್ಪೇರು, ವೈದ್ಯರು ಒಂದು ಬನ್ಪೇರು. ಅಂಡ ಬೇಲೆ ಹೂವಲ್ಲಂಜಿ ಬೇಲೆ ಬೋಡತಿ. ಹಾ ಬಂಜಿದ ಬಡವುಗು ಬೋಡಾದು ಮೂರ್ತೆದ ಬೇಲೆಯ್ಯ ತಾರಿನ ಮೂರ್ತೆ ಮಲ್ತಂಡು ಏರೆಗೆ ಮಾತ ಬೋಡು ಅಕ್ಲೆಗೆ ಮಾತ ಕೊರ್ಂಡು ಮಾರ್ಂಡು ಇಲ್ಲಾಗ ಬತ್ತ ಇಂದು ಎನ್ನ ಬೇಲೆ. ಆಂಡ ದೇವೆರ ದಾಲ ಕಮ್ಮಿ ಮಲ್ತೀಜರಯ್ಯ, ಇನ್ನಿ ಮುಟ್ಟಲ ದಾಲ ಕಮ್ಮಿ ಮಲ್ತೀಜೇರು ದಾಯಿ ನಿಶ್ಚೆಡು ಬೆನ್ಪೆತ್ತ ಅವಕ್ಕೆ ಬೋಡದು ಕಮ್ಮಿ ಮಲ್ತಿಜೇರು. ಅಂಚಾದು ಮೂಲೆ ಕುಲ್ಲುಂಡ ಬುಂಡ ಮೂರ್ತದ ಬೇಲೆ ನನ್ನ ದುಂಬು ಬೋಡು ಕೆಲವು ತಾರಿ ಮಾತ ಉಂಡಯ್ಯ ಬುಕ ಈರೆಗೆ ಬತ್ತದು ಕೊರ್ಪೇನು.
ನಮಸ್ಕಾರ.
ಓ ನಮಸ್ಕಾರ.
ನಮಸ್ಕಾರ ಅವ್ರಿಗೆ.
ಏರನ್ನೇನು
ಯಾನ ಏನು ಒಂದರ ಮಾಡಿ
ನರಮ್ಮಣಿ ನಿಂಕ್ ಗೊತ್ತಾತ ನನ್ನ ಎನ್ನ ಕಣ್ಣು ಬಿಡತ್ತು.
ಇವಾಗ
ನಮಸ್ಕಾರ.
ಅವಾಗ ನಮಸ್ಕಾರ.
ಉಂತ ಯಾರು ದಾನಣ್ಣ ಎಂಕ ಬಾತೇರ ಪುರುಸೊತ್ತಿಜ್ಜ ತನ್ನ
ಅದು ಒಂತೆ ಪಾತೆರ್ಕ ಅನ್ನು ಅಂತಾನೆ ದಾನ ಬಿಡಿಸೋದಿದ್ದ
ನೀನು ನನಗೆ ಮದುವೆಯನ್ನು ಕರಿಯ ವೈದ್ಯರೇ.
ಅಣ್ಣ.
ನೀಡು ಕರಿಯ ನೀಡು ಎನಗೆ ಮದಿರೆಯನ್ನು, ನೀಡು ಎನಗೆ ಮದಿರೆಯನ್ನು. ಕರಿಯ ವೈದ್ಯನೇ, ಓ ಕರಿಯ ವೈದ್ಯನೇ, ಕೊಡದೆ ಮುಂದೆ ಹೋಗಲಾರೆ, ನಾ ಕೊಡದೆ ಮುಂದೆ ಹೋಗಲಾರೆ.
ಎಂಚ
ಕರಿಯ ವೈದ್ಯನೇ, ನೀಡು ಎನಗೆ ಮದಿರೆಯನ್ನು. ಕರಿಯ ವೈದ್ಯನೇ.
ಅಣ್ಣ, ಯಾನು ನರಮನೆ ಎದುರು ಬಂದಾಗ ಇದು ಸೀದಾ ಮಸರುಡು ಪೋಂದುಲ್ಲ ರತ್ತ.
ದನನ್ನ ಎಂಕ್ ಬೇಲೆ ಉಂಡತ ಈರಗ ಕಸು ಬಿಜ್ಜಂಡದ ಎಂಕ್ ಬೇಲೆ ಉಂಡತನ್ನ
ಅದು ಬೇಲೆ ಅಂದು ಇರಗೆ ಬೇಲೆ ಉಂಡು, ಎಂಕಲ ಬೇಲೆ ಉಂಡು.
ಬುಕ ಏನ್
ಯಾನ್ನ ಬೇಲೆಗೆ ಬಿದಣ್ಣ ಅಂದ ಅಂದು
ಬೇಲೆಗೆ ಬಿದಾಡನ ಈರು ಬೇಲೆ ಮಲ್ತದ ಬಲೆ ಅಂದ.
ಇಂದತ್ತೆ ಇರು ಪುದರೆಂಚ ಇರ್ನ.
ಎನ್ನ ಕರಿಯ ಬೈದ್ಯೇನು.
ಓ ವೈದ್ಯರೇ ನಮಸ್ಕಾರ.
ನಮಸ್ಕಾರ.
ಅವು ಎಂಚು ನನ್ನ ಅವು ಕಲಿಯ ಅಂದ ಇಂದು ಪೂಜಾರು ನಿಕ್ಲು ಕಲಿತ ಬೇರದಾಕ್ಲ
ಓ ಅವು ಕಲಿಯನ್ನ. ಹಾ ಅಂದ ಆ ಕಲಿತ ಬೇರೆದಾನೆ ಪೂಜಾರಿ.
ಬೇರೆದಾರ.
ಮಾರ್ನೆಲ ಯಾನೆ ಮೂರ್ನೆಲ ಯಾನೆ ಅಂಚಾದ ಜನಜಿ ಮೂರುವವನು ಮಾರುವವನು ಒಬ್ಬನೇ.
ಓ ಓ ಎತ್ತ ಹೇ ಬಾರಿ ಎಡ್ಡೆ ಅಂಡು ಇಂದು ಪೂಜಾರ್ಲೆ ಬಾರಿ ಎಡ್ಡೆ ಅಂಡು ಇರು ದಿಕ್ಕು ನಾವು ದಾಲ ಇದ್ದಿ ಇಡ ಒಂತೆ ಪಾತೆರ್ಕೋ ಅಂದ ಅತ್ತೆ
ಆ ಯಾನೆ. ಹಾ ಓ ದಯಣ್ಣ. ಅಣ್ಣ ಎಂಕ್ ಪಾತೆರ ಹಾ
ಅಂತೆ. ಇಂದು ಕಲಿ ಉಂಡತ್ತ ಬಾರಿ ಎಡ್ಡೆಗೆ ಅತ್ತ ಜೀವಗು ಕಲಿ ಅಂದ ಪನ್ಪುಣಗೆ ಉಂಟು ಅತ್ತ ಸರ್ರಗ್ಲ ಅಂದ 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 ಅಂಚತ್ತು ಎಂಕ್ ಉಂಡತಿ ಕೋಡೆ ಬೇಲೆ ಮಲ್ತದು ಕೈಕಾರ್ ಮಾತ ಕುಂಬರ್ನೆಲ್ಲ ಬೊಕ ಕೈಕಾರ್ ಪೂರ ಬೇನೆಲ್ಲ ದಾಲ ಮಲ್ಪೇರ ಅಬಿ ಭಾರಿ ಬಂಗಡುಲ್ಲೆ
ಕಲಿ ಉಂಟು. ಓ ಅಂದ ಆ ಜೀವಗೂ ಕಲಿ ಎಡ್ಡೆಗೆ. ಹಾ ಹಾ ಸರ್ರೋಗ್ಲ ಎಡ್ಡೆಗೆ ದಾನಂಡಿತ್ತೆ. ಐಕ್ ಎಂಕ್ಲಾಲ್ ಪೊಂಜಿ ಪ್ರಭುಕ್ಲುಲ್ಲೇರ್ ಅರ್ಡ ಮರ್ದೆತು ನೋಡು ಪೂಜಿನ ಎಣ್ಣೆ ಪೂರ ತಿಕ್ಕೊಂಡು ಅವು ಕೈ ಕರ್ಬೇನೆ ಬುಕ
ಎಂಚಿನವು ಅವತ್ತನ್ನ ಇಂದು ಬುಕತ್ ಇಂದು ಪನ್ಪೇರು ಕೆಲವರು ಅವು ಪನಿ ಪರಂಡ ಅದಲ್ಲ ಆಪುಜಿಗೆದ ಅಂದ ಅಂದ ಬಾರಿ ಕಮ್ಮಿ ಉಂಡು ಅಂತ ಪನ್ಪೇರು.
ಅಂದ ಹೌದಲ್ಲ.
ಅಂಚ ಒಂತೆ ಕಲಿ ಕೊರಲಿ ಅಣ್ಣ ಕಲಿ
ಓ ಕಲಿ ಕೊರಿಯರ್ ನಿತ್ತಿನಾತ ಪಣವು ಕೊರುಡು ಪಣ ವಿದ್ಯಂತ ಕೇಣರೆ ಬಲ್ಲೆನ್ನ ಸಾಲ
ಅಂದು ಪಣ ವೈದ್ಯ ಅಣ್ಣ.
ನಿನಗೆ
kola.
ಸಾಲ ನೀಡಲಾರೆ ನಿನಗೆ ಹೋಗು.
ಸಾಲ ನೀಡಲಾರೆ ನಿನಗೆ,
ನಿಕ್ಕೆ
ಸಾಲ ನೀಡಲಾರೆ ನಿನಗೆ, ಹೋಗು ಹೋಗಿಲ್ಲ, ನೀ ಹೋಗು ಹೋಗಿಲ್ಲ, ಕೇಳದೇನು ನನ್ನ ಮಾತು, ಕೇಳದೇನು ನನ್ನ ಮಾತು, ಹೋಗು ಹೋಗಿಲ್ಲ.
ಎನ್ನ ಪಾತೆರ
ಸಾಲ ನೀಡಲಾರೆ ನಿನಗೆ, ಹೋಗು ಹೋಗಿಲ್ಲ, ಕೇಳದೇನು ನನ್ನ ಮಾತು, ಹೋಗು ಹೋಗಿಲ್ಲ, ನೀ ಹೋಗು, ನೀ ಹೋಗು ಹೋಗಿಲ್ಲ.
ಬೋಲ ಇಂದ ಮಾರೆ ಪುಲ್ಯಕಾಂಡೆ ಬತ್ತದು ಕಲಿನ ಪಣವುಲ ಇಜ್ಜಂದೆ ಕೇನೊಂದುಲ್ಲದ ನಿಕ್ ತರ್ರೆ ಸಮೇಜ
ಓ ಅನ್ನಂದು ಅನ್ನಂದು ಇಂದೆ ಪಣವು ಇದ್ದಂದೆ ಕಲಿಗೊಂಡ ದಾಲತ ಊರು ಬಂದಿರ್ನ.
ಊರು ಪೋದಂಜಿ ಕ್ರಮ ಅಂದುಂಡು. ಸುರೂತ ಒಂಜಿ ಗುಜಿಲಿ ದೈವೊಲೆಗ್ ದೇವೆರೆಗ್ ಆಂಡ ರಡ್ಡೆದ ಗುಜಿಲಿ ಏರೆಗ್ ಸುರೂಕು ಬತ್ತನ ಬೇರೆದಾಗೆ ಅವು ಪಣವು ಕೊರ್ದು ಬರು.
ಓ ಅನ್ನಂದು ಏರೆಗು ಅತಣ್ಣ ಇಂದೆ
ಬುಕ್ಕ ಈ ಮಧ್ಯಾಹ್ನದ ಬುಕ್ಕ ಬತ್ತಂಡ ನಿಕ್ಕು ಕೊರೋಲಿ ಸಾಲ
ಅವ ಮಧ್ಯಾಹ್ನ ಎಂಕ ಉಂತಿರಣ್ಣತ್ತ ಮಧ್ಯಾಹ್ನದ ಬರ್ಬಡ ಅವತ್ತ ಅಣ್ಣ ನನ್ನ ಹಿಂದೆ ಅಂತ ಕೊರ್ಲೆ ಅಣ್ಣ ದಯತುಂಡ ಬಾಜೆಲೆ ಕಾಜೆರಡು ಸೈಯೊಂದುಲ್ಲೆ ಅಚ್ಚ ಇರಗ ದೇವರೆಡ್ಡೆ ಮಲ್ಪೇರು
ನಿಕ್ಕು ಉಂತೆರಾಯ ಜನ ಈ ಜೆಪ್ಪು ಎಂಡಕ್ಕೆ ನೋಡ್ತಾ ಪಣವಿಜ್ಜಂದ ಕೊರೆ ಮಾರೆ ಕಾಂಡೆ ಕಾಂಡೆ ಪುಲ್ಯ ಕಾಂಡೆ ಬತ್ ಎಂಕ್ ದೇವರ ಈತಿ ಎಡ್ಡೆ ಮಲ್ತನೆ ಯಾವು ನನ್ನ ಎಂಕ್ ಎಂಚ ಈಶ್ವರ ದೇವರತ್ತು ಗಣಪತಿ ದೇವರ ಎಡ್ಡೆ ಅಲ್ಪಾಡು ಈ ಎಡ್ಡೆ ಅಲ್ಪುಜದ
ಈಶ್ವರ ದೇವರೆಡ್ಡೆ ಮಲ್ಪೇರು ಈಶ್ವರ ದೇವರು ಅಂದ್ರೆ guliga guliga ಎಡ್ಡೆ ಮಲ್ತುಂಡ ಇರಗ ಎಡ್ಡೆ ಎತ್ತ ಉತ್ತಾರ ಮಲ್ಪು
ಓ ಬಿಯನ ಬೇತೇನೆ ಎನ್ನ ಇಲ್ಲಲು ಗುಡಿಚಿಲ್ಡಿ ಕೆಲವು ನಮನೆದ ದೈವಲು ಪೂರ ಉಂಡು ಮಾರೆ ನಿನ್ನ ಕೂಡ ಗುಳಿಗೆ ಮರ್ಯಾದೆ ಓ ಪಣವಿಜ್ಜಂದ ದಾಲ ದಿಕ್ಕಂದ ಮರ್ಯಾದೆ ಬೋಡು ಸೀದಾ ಬೋಲ ಬೋಡ ಸಾಲ ಬೋಡ ಮಧ್ಯಾಹ್ನ ದುಃಖ ಬಲ
ಅಂಚ ಬಂಡ್ರಲ್ಲ ನಾನು ಒಂತೆ ಒಂತೆ ಕೊರ್ಲೆ ಅಣ್ಣ ಒಂತೆ ಕೊರ್ಲೆ ಒಂತೆ ಕೊರ್ನ ಇರಗ ಪುಣ್ಯನು ಅಂಚ ಒಂಜಿ ಬಂಡ್ರವಲ್ಲೇನ ವಾವಂದನ್ನ ಈ ಬೇಗ ಏನು ಏನಂದು ಗೊತ್ತಿದ್ದಿ ಕಲಿ ಕೊರಂದೆ ಕುಲ್ಲಿ ಎತ್ತ ಇಂಬೆ ನನ್ನ ಇಚ್ಚತ್ತು ಆಯನ ಕುಜಲಿದ ಕಟ್ಟಿಯದ ಉಳಾಯ್ ಒಂದು ದುಮ್ಮು ಬೇಡ.
ಮರುರೂಪವನಾದ ಗುಳಿಗನು ಹಿರಿ ಮಧುವನು ಮಾಯಾರು ಹಿರಿ ಮಧುವನು ಮಾಯಾರೂಪನೆ ಕರಿಯಗಿರಿಯವನು ಸೇರಿ ನಡೆದ ಹದನವನು ಕರಿಯಗಿರಿಯವನು
ಬಾಲೋಲಪ್ಪ ಏಪಲ ಒಂಜಿ ಗಟ್ಟಿ ಕಳಿನಿ ಯಾನೆ ಜಾವೊಂದಿತ್ತು ಇನಿ ತರೆಡ್ ದೆಪ್ಪೆರ ಒಂದಿತ್ತು ಬಲ್ಲಲ್ಲ ಇಲ್ಲಿ ಗುಡ್ಚಿಲಿಗೆ ಎತ್ತಲ್ಲ ಬಂದು ಅಕ್ಕಮ್ಮ ಓ ಅಕ್ಕಮ್ಮ ಓಲ ಮಾರ ಇದಿ ದಾನೆ ಲೆತ್ತಲೆ ಕೇನು ಜನಿಕ್ ಆ ಬೈತ ಗಾಡಿ ಬತ್ತಿಂಡು
ಓ ನಾನು ಏನಪ್ಪ ಕೊಡ್ಪು ನೀರು ಇದಕ್ಕಿಂತ ಬೈತಗಾಡ್ದಲ್ಲ ತೋಚಿ ಬತ್ತಿ
ಇಂದ ಜಾಲ ಆ ಮೆಲ್ಲ
ಹೊಡೆದೇನು
ಆ ಮೂಲೆ ದಿಯೋಡು ದಾನೆ ನಿನ್ನ ನಾಗನಾರ್ತನ ನಿನ್ನ
ಆ ನಾಗರದ ಈರ್ನ ಒಂದು ಊದು ನಾರ ಇರು
ಬುಗ ಬುಗ ಲೆತ್ತಿಯೊಟ್ಟಿಗೆ ಒಂಜಿ ಸಮಾಧಾನ ಬರಿಯರ ಪೂಜ ಮಾರ ಇದಿ ಏತು ಲೆಪ್ಪುನೆ ಲೆತ್ತಿಯೊಟ್ಟಿಗೆ ಒಂಜಿ ಬರ್ರೆ ಪೂಜಾ.
ಏನಮ್ಮ ನೀರು ಸಮಾಧಾನ ನೋಡು ಬರ್ರ ಸಮಾಧಾನ ಈರ್ ಏಪಲೆ ಪೋರಂದು ಖಾತನ್ ಕುಲ್ಲ ರಂಗಿದಾರಿ ಬೇತೆ ಕೆಲಸ ಐತೆ ಆ ಕೆಲಸ ಜಂದ್
ಆ ಓ ಎಂಚ ಯಾನು ಲೆತ್ತು ನಾವು ಎಂಚ ಏನ ಬುಗ ಯಾನು ಲೆಪ್ಪಂದೆ ಬರಿತೆಲ್ಲದ ಲೆಪ್ಪೆರ ಪುನ ಮಾರ.
ಯಾನೇರ ಬೇಲೆ ದಾಲಿಪ್ಪುನ ಆ ಬೇಲೆ ದಾಲ
ಓ ಯಾನ ಮದಿಮಾತನ ಬೇಲೆ ಮಲ್ಪೊಡುಂದೆ ಅವಾಯಿ.
ಅಯ್ಯೋ ದೇವರೇ ಹೆಚ್ಚಿನ ಪ್ರತಿ ಮದಿಮೆ ಪುನಃ ಕೆಲಸ ಅಲ್ಪಾರನಿಂದ ಆ ಸಂಸಾರ ಮಲ್ಪಾರಂದ ಅತ್ತ
ಆ ಬುಕ ಈ ಮುಲ್ಪ ಏರು ಬೇಲೆ ಅಲ್ಪುನೆ ಸಂಸಾರ ಮಲ್ಪೊಡು ಬೇಲೆ ಮಲ್ಪೊಡು ಬತಾತ್ ಬಾಡು ಜನ ಬೆಂದುದು.
ಆ ಹಾ ಬೇಲೆ ದಾಗ್ಲದ ಬೇಲೆ ಇದಾಗ್ಲಿ ದೀವೋಡು ಒಂಜಿ ಕೆಲಸ ಅಲ್ಲೇನು
ಓ ಬುಕ ಈದ ಎತ್ತು ನಾಳು
they ಎರಡು ಬೆಚ್ಚ ಬತ್ತೀರು ಹೊಡ್ಚಿರು they ಕೈ ಕೈ ತೋಜವೈತೆ ಈರೆಗ್ ಅದೇ
ಬೆಚ್ಚಾದ ಈ ಕೈ ತೋಜದು ಏರ್ಡ ನಿನ್ನ ಹಿರಿಯಾಕಲ್ಡ ಕೈ ತೋಜದ ಏರ್ಡ ಈ ಬಾತೇರ್ನೆ.
ಆ
ಒಂದು ಕಂಡನಿ ಅವ ಒಂದು ಕಂಡನಿ.
ಕಂಡನೆ ಹತ್ತಂದು ಯಾನ್ ಪಂಡೆನೆ ಪಂಡಲ ಕಂಡನೆ ಹತ್ತಂದು ಪಂಡೆನಾ ಆ ಹಾ ಹಾ ಮರ್ಯಾದೆ
ಆ ಬುಕ ಮರ್ಯಾದೆ ಇಪ್ಪಾಡು ಮರ್ಯಾದೆ ಇಪ್ಪಾಡ. ಆ ನೆಕ್ಕದಾಲ ತಂದೆ ಅವು ಎಂಕ ಹಾಕುಲ್ಲ.
ಆ ಹಾ ಹಾ ಅದೇ ತಾನೇ ಮರ್ಯಾದೆ ಮರ್ಯಾದೆ ಮರ್ಯಾದೆದಾರಿಗೆ ಮರ್ಯಾದೆ ಯಾರು ಮೇರ್ ಮದುವೆ ಔಟ್ ತುಂಬು ಈರ್ ಎನ್ನ ಇಲ್ಲಾಡೆ ಪಾಲೆ ಬತ್ತದಿತ್ತಾರೆ ಅಮ್ಮೇರ್ಡ ಬನಂತಾರೆ ದೇ ಅಷ್ಟಮ್ಮನ ಎಂಕೆ ಕೊರ್ಲೆ ಎಂಕೆ ಕೊರ್ಲೆ ಮಾಮ ಅಂತು ಹಾ
ಹಾ ತಾನೆ ಹಾ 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 ಯಾನ ಬಣ್ಣೆಟ್ ಆರ್ ಎಂಕ್ ಕೊರ್ತೇರಿ ಇಜ್ಜನ ನಿನ್ನನ್ನು ಗುಜಿರ್ದೆ ಪತ್ತೊಂದು ಓತ್ವಿ.
ಒಂದು ಗುಜಿರ್ದಾಯ ಕೊನಪುನಲ್ಲ ಈ ಮೋನೆ ಆ ಈ ಯಾಕೆ ಮುಸುಂಟುನು ಹಾ ಇದು ಏರ್ಲ ಮದುವೆ ಆಯ್ತು ಏರ್ಲ ಮದುವೆ ಆಯ್ತಾ ಇರು.
ಆ ಆಗ್ಲ ಬೋಡ್ಚಿ. ಹಾ ನಕ್ಕು ಮುಸುಂಟು ಎಂಚಾತಿನೆ ನಿನ್ನ ಬಂಜಿ ದಿಂಜ ಬೋಡದು ಬೆಂದ ಬೆಂದ ಬೆಂದದಮ್ಮ.
ಹಾ ಹಾ ಮೆಲ್ಲ ತಿಗಲ ಹಾಕೊಂಡು ಮೆಲ್ಲ ಪುಡಾದು ಹೋವು
ಆ ಪುಡದು ಕೊಂಡ ಈ ಐಕೆ ತಕಾಪುನೆ.
They ಏಕೆ ಬಿಸಿರು ಬರ್ಪೋಚಿ ಆ ಅತಿ ಅತಿ ಆ ದಾನ ಒಂದ ಆ ಆ ಆ ಅವು ಗೊತ್ತುಂಡಿ ಕಂಡನೆ
ಹಾ ಪಿಸಿರು ಹತ್ತನ ದಾನೆ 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 ಆವು ದಾನೆ ಆವು. ಹಾ ಒಂದು ಕಂಡನಿ ಅವ ಇಂಚೆತನ ಕಂಡನಿ ಕಂಡನಿ. ಹಾ ನೆನಪಿಪಾಡು.
ಹಾ
ಅವು ಮಾ ಊರುಡು ಮಾತ್ರ ಫಿದೈಡ್ ಮಾತ್ರ ಫಿಲಿ ಇಲ್ಲದೊಳಗೆ ಎಲ್ಲಿ ಅವು ನೆನಪೆ ಪಡಿರೇಗು.
ಹಾ ದಾನೆ ನಿಕ್ ಮರ್ಯಾದೆ ಕೊರ್ಪುಣೆ ದಾಯೆ ಅಲ್ಪಡ್ದಿಲ್ಲ ತಾತ ಮದ್ಮೆ ಆತ.
ಹ್ಮ್ ಆ ಆ they they ಎಕ್ಕಿನಿ ಇರೇಕಿ ನಂಗೆ ನಿಲ್ಕುನು
ಹತ್ತಕ್ಕಮ್ಮ ಇತ್ತೆ ಕಲಿತ ಕುಜಿಲಿ ಎಂಕ್ ಜಾಯರ್ನಾಗಿ ಇತ್ತೆ ಕಲಿ ಇಜ್ಜತ ಮಾರ.
ಕಲೀಚಿ
ಬಿಡು ಬಿಡು.
ಏ ಈರ್ ಮೀನಿದೆತ್ತಾರೆ. ಹಾ
ನಮ್ಮ ಪರ್ಪುನಕ್ಲೆ.
ದ ಕಲೀಚಿ ಕಲೀಚಿ ಎಕ್ಕಿನೇ ಕಲೀಚಿ
ಕಲಿ ಇತ್ತೆ ಜಾಯರ್ ನಿನ್ನಲ್ಲಿ ಜಾನಗೆಂಕೇತ್ ಬಂಗಾತನು ಮಾರ ಇದು ಇತ್ತೆ ಕಲಿ ಇಜ್ಜಿ ದಾನೆ
ಅತ್ತು ಎರಡೇ ಕೇಳಿ ಮಾಡತ್ತ ಕಲಿ ಅಂತ ಹರಿಯೇ
ಅವ ಎಂಕಿ ಬಣ್ಣಗನೆ ಗೊತ್ತಾತನವ ಈ ನಿಂಗು ದೇವ ಇದನೇಂದು
ಕಲೀಚಿ ಕಲೀಚಿ ನೀನು ರಿಯಾಕ್ಷನ್ they
ಇಂದ ಕಲಿ ಬರ್ದು ಮುಲ್ಪ ಬತ್ತ ಪಿಲಿಗೊಬ್ಬೊಡ್ಚಿ ಮರಿ.
they ಯಾರು ಏ ಪಡಲ್ಲ ಕೈ ಬರ್ತಾರುಂಡ ಆ ಒಂಜಿ ದಿನ ಪುರಿಯಚ್ಚೆ ಆಯ್ನೆ ಒಂಜಿ ದಿನ ಬರ್ತೆ ಅವೇ ಎಂಕ್ ಸಾಕು ಸಾಕಾತುಂಡು ಪುರಿಯಚ್ಚೆ ಆಯ್ನೆಕ್
ಬುಕ ಏನೇ ಬರ್ತಾ ಅನ್ಪ ಏಪ ಅವು ಪೋಯ್ ಸರ್ತಿ ಅದ ಈ ಸರ್ತಿ ಲಾನಗ ಬರ್ಪು ಜನ ಅವ ರಡ್ಡು ಸರ್ತಿ ಆಯ್ಜ.
ಇರೆಗ್ ಅಧಿಕ ಪ್ರಸಂಗ ಬಡ್ಚಿ ದೇ ಅದೇ ಇದಲ್ಲಿ ಇರೆಗ್ ಇರೆ ಇಲ್ಲದ ಚಾಕ್ರಿ ಮಲ್ತೊಂದೇ ಕುಲ್ಲುನ ಯಾನು ಏತ್ ಕೆಲಸ ಉಂಟು ಆ ಏತ್ ಕೆಲಸ ಉಂಟು
ಹಾ ಇದಾನೆ. ಹಾ ಇಂದ ಮದಿಮ್ಯಾನಗನೆ ಆತ ಕೆಲಸ ಈ ಮಲ್ಪೋಡು.
ಅಂದ ಇಲ್ಲದ they ಆತ್ ಕೋರ್ಲುಲ್ಲ ಆ ಕಟ್ಟದ ಪುಂಜೇರ್ಲುಲ್ಲ ಆ ಅವಿನ ಪತ್ತೊಂದು ಅಮಾಸೆ ಪುಣ್ಯ ನಿಂಚೆ ಇಂಚೆ ಪರ್ತ ಮಲ್ಪುಜಾರ ಇರು ಆ ಅರತೊಂದು ಆ
ಹಾ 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 ಕೋರ್ಲುಲ್ಲ ಉಲ್ಲ ಹಾ ಕಟ್ಟಗ ಬೋಂಡ ಕಾದಿನ ನಿಂಗು ಜನ ಈ ಮೂಜಿ ಬರ್ತುಲ ಬುಡ ಅಂದೆ
ನಿಂಗೆಲ್ಲ ಯಾರು ಕಷ್ಟ ಮಲ್ತು ಮಾಡುವೆ.
ಪೋಯಿನಟ್ಟಿ ಯಾನ ಕಜಿ ಪಂಡು ಬಾಡ್ನೈ.
ಹಾ ಹಾ ಅಂದು ಅಂದು ಇವ್ರು ವಾರ ಏತು ಎರಡು ಮೂರು ಸರಿ ಪೋಪಾರು ಅಂತ ಮುಂಚೆ ಕೊತ್ತಂಬರಿ ಕಪ್ಪ ಕಂತ ಮಾಡುವಾರ ಇರು ಮುಂಚೆ ಸಾಮಾನು ಕಂತ ಮಾಡುವಾರ ಇರು.
ಹಾ ರಡ್ಡು ಮೂಜಿ ಸರ್ತಿ ಬೋಂಡ ತಾನೆ ಅಂಡು ಬುಕೇರು ಬತ್ತಾರ್ಪಣೆ ನಿನ್ನ ಹಿರಿಯ ಬತ್ತಾತ ಬಾಡ್ದನ
ಹಾ ಹಾ ಅಂದೆ ಏತ್ ದಿನ ಏತ್ ದಿನ ಪಾಡ್ದು ಏತ್ ದಿನ ಅಂದು
ದಾನೆ ಮುರಾನಿ ಒಂಜಿ ರಡ್ಡು ಮೂಜಿ ನಾಲ್ ಅಡ್ಡಿ ಮುಂಚಿ ಬತ್ತಾತು ಜನ
ಆ ಮುಂಚೆ ನಾಲ್ಕು ಪತ್ತ ಹತ್ತು ಅವೇನ ಮುರ್ಕ ದೆಪ್ಪು ನಾಯ್ಕು ಮುಂಚಿನ ಅಂದ ಒರ್ಪೋಡು ನೆಲ್ಕಲ ಗೊತ್ತುಡಿ ಕನತ್ರಿ ಈತ ಕಂತ ಐಕೇನು ಒರ್ಪುನು
ಮುರ್ಗ ದೆಪ್ಪೋಡು ಅವು ನಿಕ್ಕು ಗೊತ್ತು ಬೋಡು ಅವು ಗೊತ್ತು ಬೋಡು. ಹಾ ಆ ಆತಟೆ ಒರಿತು ಸುಧಾರಿತು ನೋಡು.
ಅಂದ. ಹಾ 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 ಅವಳು ರಡ್ಡು ಪೆತ್ತಲು ಕಂಜಿ ಮಾಡ್ತಾ ಆಯ್ತಾ ಸಾಕ್ರಿ ಏರ್ ಮಲ್ಪುನು ಆ ಅರ್ಕಂಜಿ ಏರ್ ದಿಪ್ಪುನು.
ಹಾ ಹಾ ಇತ ಪೆತ್ತೋಲು ಕಂಜಿ ಬಾಡ್ ನಾವು ತಪ್ಪಾಯಿನತ ನಿಕ್ಕು ಕಂಜಿ ಬಾಡಿರ ಸಣ್ಣ ನಿಕ್ಕು
ಆ ಆ ಇತ್ತೆ ಯಾನ್ ಪೆದ್ದಿಜಿಂದಾತ ಈರ್ತೆ ಆ ಯಾನ್ ಯಾನ್ ಪೆದ್ದಿಜಿಂದಾತ ಇದೇ ಬಲಿ ಆ ಆ ಅಂದಂದು ಯಾನ್ ಪೇರ್ ಬರ್ಪೆ ಆ ಈರೇಗ್ ದಾಲದ ಕೊರ್ಪು ಜಿನ್ನ ತೀರ್ ಬರಬಲಿ ಬಂತಿಗೆ ಅತ್ತೆ ಯಾನಿತ್ತೆ ಎಂಕಿತ ಜೋಕ್ಲಾಯ್ಜಿಂದ ಈರ್ ಪನ್ಪುನತ ದೇ ಕಂಡ ಸರಿ ಉಂಡು ಬಿತ್ತು ಸರಿ ಓಡು
ಬುಕ ಪೆತ್ತೋಲು ಕಂಜಿ ಬಾಡ್ ನಿಕ್ಕು ನಿಕ್ಕುದಾನೆ ಪೇರು ಮೂಜಿ ಬರ್ತುಲ ಬರ್ಪುಜಿ ಎಂಕ್ ನೀರು ಕೊರ್ದು ಈ ಪೇರು ಬರ್ಪು ಜನ. ಹಾ ಇದ ಇದ ಆ ಓ ಪಂಚ ನಾನು ಎನ್ನ ಬೊಕ್ಕಡೆ
ಯಾ ಎನ್ನಡದಾಲ ಈರು ಉಂದು ಬಾತೇರ್ನ ಒಚ್ಚಿ ಆ ಯಾಲ ಬುಡ್ಪುನಾಲತ್ತು ಆ ಕಂಡ ಸರಿ ಉಂಡು ಬಿತ್ತು ಸರಿ ಇತ್ತನತ್ತ.
ಈ ಬೊಕ್ಕಡೆ ರಾವಡ್ತಿ. ಹಾ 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 ಕೈ ದೋಜ ದೇರ್ದೈ ಬಾತಿ ಕೈ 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 ದೋಜ ಕೈ ದೋಜ ಎರಡು ಕಂಡ ನಿನ್ನ ನೆನಪು ದಾನೆ ದಾನೆ ನಿನ್ನ ಮೈ ಮುಟ್ಟಂದೆ ಯಾನು ಮುಟ್ಟಂದೆ ಆರು
ಐಕ್ಕಿ ಬಂದ್ಯಾನು ಪಾತೇರ್ ಯಾನ್ they they ಏನ ಮೈ ಬಿಟ್ವಾರ ಇರು ಏನ ಮೈ ಬಿಟ್ವಾರ. ಹಾ ದಾನೆ ಏರೇನ ಪುದಾರ್ ಏರೇನ ಪುದಾರ್ ಬೇರೆ ಕೆಲ್ಸ ಮುಡ್ಚೀರು.
ಏರು ಏರು. ಹಾ
ಹಾ ಪುದಾರ್ ಈರ್ ನಾನೇ.
ಹಾ ಆತ ನೆನಪುಂಡ ಬುಕ್ಕ ಏರ್ದ ಈ ಕೈ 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 ತೋಜದೆ ಕೈ ತೋಜ ಏನು ನಿಂದ ನಿಂದ ದಾನೆ ನಿನ್ನ ಮುಟ್ಟು ದಾನೆ ಮುಟ್ಟು ಕಂಡನೆ ಗೊಂಜಿ ಮರಿ ಮುಟ್ಟು ಮುಟ್ಟಲೇ.
ಹಾ ಏರೇನ ಪುದಾರ್ ಒನ್ ಯಾ ಆತಿತ್ತಿನ ಯಾವು ದಾನೆ ಏಡ ಬಾತೇರ್ನು ಏಡ ಬಾತೇರ್ನು ಎನ್ನ ಮೈ ಬಿಟ್ವಾರ ಇರು ಎನ್ನ ಮೈ ಬಿಟ್ವಾರ ಎದೆ ಮೈ ಮುಟ್ಟುವಾರ ಎದೆ ಮೈ ಕುಡಾರ ಮುಟ್ಟು ಕುಡಾರ ಕುಡಾರ ಮುಟ್ಟು.
ಹಾ ದಾನೆ ದಾನೆ. ಬಳೆ ಬಳೆ ಕೊಡೆ ಸುಬ್ರಹ್ಮಣ್ಯಡ ಪುರುಸೋತಿದ್ದಾನೆ ಮೂಲು ಬತ್ತು ಮಾಡಿ. ಅಕ್ಕಮ್ಮ ನಾ ತೂಪೇರ ಅವಳು ನಾಲ್ ಜನ ಬೊಕ್ಕಡೆ ಜನ
ಕರಿಯ
ಅಯ್ಯೇ ಕಡೆ ಬೆಂದಿರ್ದಲ್ ಪಡ್ದು ಸೀದಾ ಬರ್ತಾ ನಾನು
ಕರಿಯ
ಓಲು. ಆ ಎನ್ನ ಕಂಡನಿ ಮಾರಾಯ್ತು ದೇವೇರು.
ಕಂಡನೆ ಕಂಡನೆ ಸಾಹಿತ್ಯ
ಆ ಆಂಡ ದಾನೆಂಡು ದಾನೆಂಡು ಬಾಯಿ ಬಿಡೋಡು.
ಕರಿಯ ಯಾನ್ ಏರ್ ಗೊತ್ತಾಂಡ
ಈ ಎನ್ನ ಬುಡದಿ ಅಕ್ಕಮ್ಮ ಅಂದು ಸಾಕ್ಷಿಗಾರುಲ್ಲೆ ರಂದು ಅಂದೆ.
ಕರಿಯ ಕಲಿ ಕೆಂಡ ಕಲಿ ಕೊರಿಯನ ಕೆಂಡಗ ಕೊರಿಯನ ಇಚ್ಚಿಂದ ಮಾಡ್ದನ
ಈ ಏಪ ಮಾರಾಯ್ದಿ ಕಲಿಗೆ ಎಣ್ಣೆಂಡ
ಕರಿಯ ಎಡಕು ಸರ್ವ ತಿರುಚಿ ಯಾನ್ ನಿನ್ನ ಬಿಡದಿ ಎತ್ತು
ಏರ್ರ ತೂಪು ಏರ್ಲ ಆಣ್ಲ ಕಾರು ಹತ್ತುವೆ ಮಾರಾಯ್ದಿ ದಮ್ಮೆ ಇಂದ ಬುಡಿದಿನ ಕಾರು ಬತ್ತಿ ರಾಂದಿಗೆ.
ಕರಿಯ ಯಾನು ಗುಳಿಗೆ ಗುಳಿಗೆ ಗುಳಿಗೆ.
ಸ್ವಾಮಿ ದೈವ guliga ತೆರಿದ ತೆರಿಯೊಂದೆನ್ನ ದಾದನ ತಪ್ಪು ನಡತ್ತು ಬೋತುಂಡು. ಎಲ್ಲೆ ಬಲಿಮೆ ಪನ್ಪುನ ಬಳ್ಳಿಯರ್ ನಡೆಪೋದು ಐಕ್ಯದಾಯ್ತ ಬೋಡ ನಿಮೂರ್ತಿ ಎಂಕ್ಲ ಮಲ್ಪ ಇತ್ತೋರ ಅಲ್ಲ ಮೇಲು ಬುಡ್ದೋರ ಪೋಯ್ದ್ರ. ಅಣ್ಣರೇ ಅಣ್ಣರೇ ಹೊರಲಕ್ಕನೆ ಆರ್ ಕೂಡ ರಡ್ಡು ಕೊಲ್ಪಲಿ ಅಕ್ಕಮ್ಮ.
ಇರ್ ಪೋತು ಜರ
ಈ ನಿಕ್ ನಿದ್ರೆ ಆಡದು ಕಾತನೆ ಬೊಕ್ಕಡೆ ನಿದ್ರೆ ನಿದ್ರೆದಲ್ಲಿಂದ ಆಯ್ಲ ಅಕ್ಕ ಅವನೇ ಬಚ್ಚಿದು ಜೆತ್ತಿನೆಂಡ ಮುಖ
ದಾದಿ ಅಂದೆ ದಾದಿ ಪೂಡಿನಿ ಉಚ್ಚಲಿ ಮೇಲ್ಡು ಉರ್ದೊಂದಿ ಪೋರ್ ಏಪ ತುಂಡಲಿ ಇದ್ದಾನೆ ದೂರ ದೂರ ಏಪಲ ಉರಸೊಂದೆ ಪೊಡಿರಕ್ಕೆ
ಒರೊರ ದಾನೆ ಅನ್ಪುನೆ ಬದುಕುಂಡ ಪೇಜಿದಾಲ ತಿನ್ಪೆ
ದಾದಿ
ಅವು ಪಣ್ಣೆ ಉಂದು ಉಂದು ಕೋಟೆದ ನೀನಿ.
ಅತ್ತಿ ಎನ್ನ ಕೈ ತಜ್ಜಿ ಈರ್ನಲ್ಪ ದಾದಿ
ಆ ಅವು ಅವನಿಕ್ ಗೊತ್ತಾಂಡತ ಅವು ನಿನ್ನ ಕೈತವೇನು.
ದಾದಿ
ದಾದ ಗೊತ್ತುಜಿ ಮಾರಾಯ್ದಿ ಬಣ್ಣಗೆ ಏರ ಒಂಜಿ ನರಮನಿ ತಿಕ್ಕುಂಡು ಬಾಜಿಲ ಹಾಕೊಂಡು వంಡುಂಡು ಕಲಿಕೇಂಡ ಯಾನ್ ಕೊರ್ಜಿ ಪಣವು ಇಜ್ಜಂದನಕ್ಲೆಗೆ ಯಾನ್ ಕಲಿ ಕೊರ್ಪುಜಿ వంಡೆ ಗುಲ್ಯ ಕಾಂಡೆ.
ಹಾ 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 ಅಂದ ಹಾ ಹಾ.
ಆಂಡ ಇತ್ತೆ ಬತ್ತು ತೂನಾಗ ಗೊತ್ತಾನು ಅವು ಬೋಡು ಅಂದ್ ಗುಳಿಗೆಗೆ guliga ನಂಬೊಂದು ಬರೋಡಿಗೆ.
ಅಯ್ಯೋ ಬೊಕ್ಕ ಪಣವು ಬೋಡತ್ತಿ ನಮಕ್ ಬೊಕ್ಕ ನಮ್ಮ ಬೆನ್ಪುನೇನೆ ಪಣವು ಗೆತ್ತ ಅಂದ ಉದಿಂಚಿನಿಗೆ ಪೂ ಪೂರ ಬತ್ತೊಂದು ನೀರು.
ಹಾ ಅವು ಅವು ದಾನ ಅನ್ಪುಣೆ ಬುಕ್ಕನ್ಲ ದೀವೊಲೆ ಅತ ಇಜ್ಜಂಡ ಎಲ್ಲೆಗ ಆಪುಂಡೆ ಅತ್ತ ಪೂ ಏಪಗನ್ಲ ಆಪುಂಡತ ಅಂಚ
ಹ್ಮ್ ಹ್ಮ್ ನೀರು ನುಂಡತ್ತ. ಅರ್ಥ ಆಪುನಿ.
ಬಲ್ಯೇರ್ ನಡೆ ಪೋದುಂಡತ ಅವೆ ಕೆಂಚಿನ ಗುಳಿಗನ ಇಂಚ ನಂಬುನೆಂದು ಮಾತ ಅರ್ಡಕೇನು ಐಕ್ ಬೋಡದು ದಾದಲ್ಲ ಮಲ್ತೀತನ
ಹ್ಮ್ ಹಾ ಹ್ಮ್ ಬೆಚ್ಚ ಬೆಚ್ಚ ಓಡ್ದ ರೊಟ್ಟಿ ಮಂತದೆ.
ಉಂಡ ಐನು ತಿಂದದ ಬಣಿತಿ ಜೆತ್ತದ ಬುಕ್ಕ.
ಆ.